ನಮಸ್ತೆ ರೀ ಎಲ್ಲ ಕರ್ನಾಟಕ ಜನತೆಗೆ, shree com YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತನ ಹೇಳ್ತಾ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಅಥವಾ ದೊಡ್ಡವರಲ್ಲಿ ಕೆಮ್ಮು, ನೆಗಡಿ ಮತ್ತು ಗಂಟಲಿನ ನೋವು, ಗಂಟಲಲ್ಲಿ ಕಿರಿಕಿರಿ ಇದೆಲ್ಲದರ ಸಮಸ್ಯೆ ಬಗ್ಗೆ ಒಂದು ಸ್ವಲ್ಪ ಮನೆ ಔಷಧಿಯನ್ನು ಮಾತಾಡೋಣ ಅಂತ ಇವತ್ತಿನ ಈ ವಿಶೇಷವಾದ ಸಂಚಿಕೆ. ಈಗೇನು ಎಲ್ಲ ಹಾಸ್ಪಿಟ್ಲಲ್ಲಿ ಹೋಗಿ ಎಲ್ಲ ಔಷಧಿಗಳನ್ನು ತಗೊಂಡ್ರು ಮನೆ ಔಷಧಿ ಬೆಟ್ರ್, ಉತ್ತಮ ಅಂತ ಅನಿಸುತ್ತೆ. ಅದಕ್ಕಾಗಿ ಒಂದು ಮನೆ ಔಷಧಿ ಬಗ್ಗೆ ಇವತ್ತು ಮಾತಾಡೋಣ ಬನ್ನಿ. Welcome. ಇದಕ್ಕೆ ಉತ್ತಮವಾದ ಮನೆಮದ್ದು ಅಂದರೆ ಒಣ ದ್ರಾಕ್ಷಿಯನ್ನು ಪದೇ ಪದೇ ಚೆನ್ನಾಗಿ ಅರೆದು, ಬಾಯಲ್ಲಿ ಅರೆದು ಪದೇ ಪದೇ ಅರೆದು ಅವಾಗ ಅವಾಗ ಒಣ ದ್ರಾಕ್ಷಿಯನ್ನು ತಿಂತಾ ಇರಬೇಕು. ಇದರಿಂದ ಗಂಟಲಲ್ಲಿ ಕಿರಿಕಿರಿ ಮತ್ತು ಉಸಿರಾಟದ ತೊಂದರೆ ಮತ್ತು ಕೆಮ್ಮು ಅತಿ ಹೆಚ್ಚಾಗುವುದನ್ನು ಆಗಿನ ಮಟ್ಟಿಗೆ ಕಡಿಮೆ ಮಾಡಲಿಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಇದರೊಂದಿಗೆ ಕೆಂಪು ಕಲ್ಸಕ್ಕರೆ ಗೊತ್ತಲ್ಲ ನಿಮಗೆ, ಕೆಂಪು ಕಲ್ಸಕ್ಕರೆಯನ್ನು ಬಾಯಲ್ಲಿ ಇರಿಸ್ಕೊಂಡು ಆವಾಗ ಆವಾಗ ಅದನ್ನು ತಿನ್ನಬಾರ್ದು, ಅವಾಗವಾಗ ಅದನ್ನು ಚೀಪ್ತಾ ಇರಬೇಕು. ಆವಾಗ ಮಾತ್ರ ಗಂಟಲಿನಲ್ಲಿ ಉರಿ ಏನಾದರೂ ಅಥವಾ ಕಿರಿಕಿರಿ ಏನಾದರೂ ಇದ್ದರೆ ಅದು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಮತ್ತು ಇದರೊಂದಿಗೆ ನೀವು ಊಟ ಮತ್ತು ತಿಂಡಿಯ ನಡು ನಡುವೆ ಅಂದರೆ ಅವಾಗವಾಗ ಬಿಸಿ ನೀರನ್ನು ಗಂಟಲಿನಲ್ಲಿ ಅಂದರೆ ಆಕಳಿಸಿ, ಗಂಟಲಿನಲ್ಲಿ ಬಿಸಿ ನೀರನ್ನ ಮುಕ್ಕಳಿಸಿ ಅಂತಾರೆ ನೋಡಿ, ಗಂಟಲಿನಲ್ಲಿ ಬಿಸಿ ನೀರನ್ನು ಆಹಾರದ ಜೊತೆ ಅವಾಗವಾಗ ತಗೊಂಡ್ರೆ ಅದು ಏನು ಮಾಡುತ್ತಂದರೆ ಕಫ ಹೆಚ್ಚಾಗುವುದನ್ನು ತಡೆಯುತ್ತೆ ಮತ್ತು ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಸಹಾಯವಾಗುತ್ತೆ. ಮತ್ತು ಇದರೊಂದಿಗೆ ನೆಗಡಿ ಮತ್ತು ಕಾಡುವ ಪದೇ ಪದೇ ಕಾಡುವ ಕೆಮ್ಮಿಗೇನಾದರೂ ಪರಿಹಾರ ಬೇಕಪ್ಪ ಅಂದರೆ ಹುರುಳಿ ಬೀಜ ಅಂತ ಗೊತ್ತಿರ್ಬೋದು ನಿಮಗೆ. ಹುರುಳಿ ಬೀಜವನ್ನು ಸುಲಭ ಉಪಾಯದಿಂದ ತಲೆನೋವು ಏನಾದರೂ ಇಂಥ ಸಮಸ್ಯೆ ಇದ್ದರೆ ಹುರುಳಿ ಬೀಜವನ್ನು ನೀವು ಬಳಸಬಹುದು. ಇದರೊಂದಿಗೆ ಈ ಹುರುಳಿ ಬೀಜ ಹಿಂದಿನ ತಲೆಮಾರಿನಿಂದಲೂ ಸಹ ಇದನ್ನು ಬಳಸುವಂಥ ಪದ್ಧತಿ ಇದೆ. ಈ ಹುರುಳಿ ಬೀಜವನ್ನು ಬಳಸೋದ್ರಿಂದ ನಮಗೆ ಮಲದ ತೊಂದರೆ ಏನಾದರೂ ಇದ್ದರೆ ಅದು ಕೂಡ ದೂರವಾಗುತ್ತೆ. ಮತ್ತು ಇದರೊಂದಿಗೆ ಇನ್ನೊಂದು ವಿಶೇಷ ಅಂದರೆ, ಮತ್ತು ಇದರೊಂದಿಗೆ ಲವಂಗ ಮತ್ತು ಏಲಕ್ಕಿ ಇರ್ತಾವೆ ನೋಡ್ರಿ, ಏಲಕ್ಕಿ, ಲವಂಗ ಮತ್ತು ಏಲಕ್ಕಿಗಳಿಗೆ ಕಫವನ್ನು ತೊಡೆದು ಹಾಕುವ ಒಂದು ಗುಣವಿದೆ. ಅವು ಮಿತವಾಗಿ ಕಫವನ್ನು ತೊಡೆದು ಹಾಕ್ತವೆ. ಅದು ಏಲಕ್ಕಿ ಮತ್ತು ಅದು ಹೇಗೆ ಸೇವನೆ ಮಾಡಬೇಕಂತಂದರೆ, ಪುಡಿ ಪುಡಿಯಾಗಿ ಅದನ್ನು ನೀವು ರಸವನ್ನು ಮಾಡಿ ಅದನ್ನು ಸೇವನೆ ಮಾಡಿದ್ರೆ ಕಫವನ್ನು ಸಂಪೂರ್ಣವಾಗಿ ತೊಡೆದು ಹಾಕಲು ನಿಮಗೆ ಸಹಾಯ ಮಾಡ್ತವೆ ಎಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಮತ್ತು ಇದರೊಂದಿಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನೀವು ತೆಂಗಿನ ಎಣ್ಣೆ ಗೊತ್ತಲ್ಲ ನಿಮಗೆ, ತೆಂಗಿನ ಎಣ್ಣೆ ಮತ್ತು ಉಪ್ಪು, ನಾವು ಸಾದಾ ಅಡುಗೆ ಉಪ್ಪು ಬಳಸ್ತೀವಲ್ಲ, ತೆಂಗಿನ ಎಣ್ಣೆ ಮತ್ತು ಆ ಉಪ್ಪಿನ ಪುಡಿಯನ್ನು ಮಿಶ್ರಣ ಮಾಡಿ ಒಂದು ಚಮಚದಲ್ಲಿ ಹಾಕಿ ಅದನ್ನು ಒಂದು ಉಗುರು ಬೆಚ್ಚಗಿನ ನೀರು, ಅಂದರೆ ಸ್ವಲ್ಪ ಕಾಯ್ದಿದ ನೀರನ್ನು ತಗೊಂಡು ಅದೆಲ್ಲವನ್ನು ಮಿಶ್ರಣ ಮಾಡಿ, ಅದೇನು ಔಷಧಿಯಾಗಿ ತಗೋದಲ್ಲ, ಅದು ಎದೆಯ ಮತ್ತು ಬೆನ್ನಿನ ಭಾಗಕ್ಕೆ, ಏನಾದರೂ ನಾವು ಅದರಿಂದ ಮಸಾಜ್ ಮಾಡ್ಕೋಬೇಕು. ಅದೇನು ಹೇಳ್ದಲ್ಲ ಔಷಧಿ, ಅದರಿಂದ ನಾವೇನಾದರೂ ಮಸಾಜ್ ಮಾಡ್ಕೊಂಡಿದ್ದೇ ಆದರೆ ನಮಗೆ ಕೆಮ್ಮು ಮತ್ತು ಉಸಿರಾಟ ತೊಂದರೆ ಏನು ಇರುತ್ತಲ್ಲ, ಇದೇನು ಶಾಶ್ವತವಾಗಿ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಅಂದರೆ ತಾತ್ಕಾಲಿಕವಾಗಿ ಅದರಿಂದ ನಾವು ಪರಿಹಾರವನ್ನು ಪಡಿಬೋದು. ಏನು ಕೆಮ್ಮು ಮತ್ತು ಉಸಿರಾಟ ತೊಂದರೆ ಇಂಥ ಏನಾದರೂ ಸಮಸ್ಯೆ ಇದ್ದರೆ ಅದರಿಂದ ನಾವು ಈ ರೀತಿ ಮಾಡೋದ್ರಿಂದ ಸಹ ಪರಿಹಾರವನ್ನು ಪಡಿಬೋದು. ಈ ರೀತಿ ಮಾಡುವುದರೊಂದಿಗೆ ನೀವು ಅಂದರೆ ದವಾಖಾನೆ ಅಂದರೆ ಹಾಸ್ಪಿಟ್ಲಲ್ಲಿ ತಗೋ ರೋಗ ನಿರೋಧಕ ಗೋಳಿಗಿಂತಲೂ, ಅಂದರೆ ಆ್ಯಂಟಿಬಯೋಟಿಕ್ ಗೋಳಿಗಿಂತಲೂ, ಮತ್ತು ನಾವು ನಿದ್ದೆ ಬರ್ಸೋಕ್ಕಾಗಿ ತಗೋವಂಥ ಸಿರಪ್ಗಳಿಗಿಂತಲೂ ಇದು ಉತ್ತಮವಾಗಿರುತ್ತೆ. ಯಾಕೆ ಅಂತಂದರೆ ಇವು ಏನಾದರೂ ಮನೆ ಔಷಧಿ ನಾವು ಮಾಡಿದ್ದೇ ಆಗಿದ್ದರೆ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಈಗಿನ ಯುವಕರಲ್ಲಿ ಸಹ ಹೆಚ್ಚೆಚ್ಚಿನ ರೋಗಗಳು ಬರಲು ಕಾರಣ ಅಂದರೆ ಅದು ಹೆಚ್ಚಾಗಿ ಗೋಳಿಯನ್ನು ತಗೋ ಕಾರಣ. ಆದ್ದರಿಂದ ಸ್ವಲ್ಪರ ಮಟ್ಟಿಗೆ ಎಷ್ಟೇ ದುಡ್ಡಿದ್ರೂ ದುಡ್ಡಿದೆ ನಾನೇನು ಹಾಸ್ಪಿಟಲ್ ತೋರಿಸ್ಕೊಂಡ್ರೆ ಆಯ್ತು ಬಿಡು ಅನ್ನೋಕ್ಕಿಂತಲೂ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಅಂತಂದರೆ ನಾವು ಈ ಮನೆ ಮದ್ದನ್ನು ಬಳಸಬೇಕು. ಏನೋ ಅತಿ ತೀರಾ ಆದಾಗ ನಾವು ಹಾಸ್ಪಿಟ್ಲಿಗೆ ಹೋಗೋದು ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಇನ್ನು ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಒಂದು ಲೈಕ್ ಕೊಟ್ಬಿಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮಾಹಿತಿ ಇಷ್ಟ ಆದರೆ ಒಂದು ಲೈಕ್. ನಮಸ್ತೆ.